Hello friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೈತ್ರ ಕನ್ನಡ ಲಾಗ್ಗೆ ಸ್ವಾಗತ ಅಂತ ಹೇಳಿ ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತುಂಬ ಉಪಯೋಗ ಆಗುವಂತಹ ಕೆಲವೊಂದಷ್ಟು ವಿಚಾರಗಳನ್ನ, ನನಗೆ ಏನು ಗೊತ್ತೋ ಆ ವಿಚಾರಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ, ಶೇರ್ ಮಾಡೋಣ ಅಂತ ಹೇಳಿ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ನಮ್ಗೆ ಏನಾಗ್ಬಿಟ್ಟಿದೆ ಅಂದರೆ, ಕೆಮಿಕಲ್ ಜೊತೆನೇ ನಾವು ಜೀವನ ಮಾಡೋ ರೀತಿ ಆಗ್ಬಿಟ್ಟಿದೆ. ಸೊ ನನ್ನ ಒಂದು ಕಾನ್ಸೆಪ್ಟ್ ಏನಂದರೆ, ಆದಷ್ಟು ಅದನ್ನು ಅವಾಯ್ಡ್ ಮಾಡಬೇಕು ಅನ್ನೋದೇ ನನ್ನ ಒಂದು ಕಾನ್ಸೆಪ್ಟು. ಸೊ ಹಾಗಾಗಿ ನಾನು ಇವತ್ತು ಒಂದು ನಿಮಗೆ ಹರ್ಬಲ್ ಬಾತಿಂಗ್ ಪೌಡರ್ನ ಮಾಡಿ ತೋರಿಸೋಣ ಅಂತ ಹೇಳಿ ನಾನು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದು ನಿಮಗೆ ತುಂಬಾ ಉಪಯೋಗ ಆಗ್ಬೋದು ಕೆಲವ್ರಿಗಂತೂ. ಏಕೆಂದರೆ ನಾವು ಯಾವುದೋ ಕೆಮಿಕಲ್ಲು ಪೌಡರು, ಸೋಪು ಅದು ಇದು ಅಂದ್ಕೊಂಡು ಏನೇನೋ ಹೊಸ ಪ್ರಯತ್ನಗಳು ಮಾಡ್ಕೊಂಡು ಮುಖನ ಕೆಲವರು ಹಾಳು ಮಾಡ್ಕೊಳ್ಳೋದು ಉಂಟು. ಅದರಲ್ಲೂ ಇವತ್ತಿನ ಮಕ್ಕಳಿಗೆ, ನಮ್ಮ ಒಂದು ಚಿಕ್ಕ ಮಕ್ಕಳು ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ. ಸೊ ಅವ್ರುಗಳಿಗೆ ಇದೆಲ್ಲ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಬನ್ನಿ, ಇವತ್ತು ನಾನು ಒಂದು ಬಾತಿಂಗ್ ಪೌಡರ್ನ ಮಾಡಿ ತೋರಿಸ್ತೀನಿ. ಅದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ನ ಹಾಕ್ತೀನಿ ಅಂತೇಳಿ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇಲ್ಲಿ ಇವಾಗ ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಫಸ್ಟ್ ಬಂದು ನೋಡಿ, ಮಸೂರ್ ದಾಲ್ನ ಇಟ್ಕೊಂಡಿದ್ದೀನಿ. ಇದು ಮಸೂರ್ ದಾಲು ಸ್ಕಿನ್ನ ವೈಟ್ನಿಂಗ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಸ್ಕಿನ್ ಕ್ಲಿಯರ್ ಆಗುತ್ತೆ. ಸೊ ಇದ್ರ ಹಸಿರು ಬಟಾಣಿ, ಇದು ಬಾದಾಮಿನ ಇಟ್ಕೊಂಡಿದ್ದೀನಿ. ಇಲ್ಲಿ ಹೆಸರು ಕಾಳನ್ನ ಇಟ್ಕೊಂಡಿದ್ದೀನಿ, ತೊಗರಿಬೇಳೆ ಒಂದು ಕಪ್ಪಷ್ಟು ವೈಟ್ ರೈಸ್ ಇಟ್ಕೊಂಡಿದ್ದೀನಿ. ಇದು ನಿಮಗೆ ಸ್ಯಾಂಡಲ್ವುಡ್ ಪೌಡರು ಸ್ವಲ್ಪ ತಗೊಂಡಿದ್ದೀನಿ. ಇದು ಬೇವಿನ ಎಲೆ ಪೌಡರ್ ಏನಿದೆ ಅದನ್ನು ತಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಒಂದು ಎಲೆನ ಒಣಗಿಸ್ಬಿಟ್ಟು ನಿಮಗೆ ಸಿಗುತ್ತೆ ಅನ್ನೋದಾದರೆ ನೀವು ಬೇವಿನ ಎಲೆನೇ ಕೂಡ ಇದಕ್ಕೆ ಹಾಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಇದು ಶೀಗೆಕಾಯಿ, ಇದು ರೋಸ್ ಪೆಟಲ್ ಪೌಡರ್ ಏನಿದೆ ಅದು, ನೀವು ಅದನ್ನು ಕೂಡ ಅಷ್ಟೇ, ನಿಮಗೆ ಅದು ಏನಾದರೂ ಇದು ಎಲೆನೇ ಸಿಗುತ್ತೆ ಅನ್ನೋದಾದರೆ ನೀವು ಅದನ್ನೇ ಒಣಗಿಸ್ಬಿಟ್ಟು ಉಪಯೋಗಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಶೀಗೆಕಾಯಿ, ಇದು ಡ್ರೈ ಆಮ್ಲ, ಬೆಟ್ಟದ ನಲ್ಲಿಕಾಯಿ ಅಂತ ಏನು ಹೇಳ್ತೀವಿ ಅದನ್ನು ಒಣಗಿಸಿರೋಂಥದ್ದು. ಇದು ರೀತ. ಇದೆಲ್ಲ ಬಂದು ನಿಮಗೆ ಇವಾಗ ಏನು ನೊರೆ ಬರಲಿಕ್ಕೆ ಅದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟನ್ನು ಕೂಡ ಬಳಸಿ ನಾನು ನ್ಯಾಚುರಲ್ ಆಗಿ ಒಂದು ಬಾತಿಂಗ್ ಪೌಡ್ರನ್ನ ನಾನು ಮಾಡ್ತೀನಿ. ಇದೆಲ್ಲ ನಿಮಗೆ ಮನೇಲೇ ಸಿಗುವಂಥ ಐಟಮ್ಮು. ಕೆಲವ್ರಿಗೆ ಬೇವಿನೆಲೆ ಅಲರ್ಜಿ ಅಂತ ಹೇಳಿದ್ರೆ ಅದನ್ನು ನೀವು ಅದು ಸ್ಕಿಪ್ ಮಾಡ್ಬೋದು. ಇಷ್ಟು ಕೂಡ ಇರಲೇಬೇಕು ಅಂತ ಇಲ್ಲ, ಯಾವುದಾದ್ರೂ ಒಂದು ಎರಡು ಮಿಸ್ ಆದರೂ ಓಕೆ. ಬಟ್ ಇದೆಲ್ಲ ಆಲ್ಮೋಸ್ಟ್ ಎಲ್ಲರ ಮನೇಲೂ ಕೂಡ ಇದ್ದೇ ಇರುತ್ತೆ. ಇಷ್ಟು ಒಂದು ನ್ಯಾಚುರಲ್ ಪ್ರಾಡಕ್ಟ್ ಮನೇಲೇ ಸಿಗುವಂತಹ ಒಂದು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಈಗ ನಾವು ಪೌಡ್ರನ್ನ ಮಾಡ್ಕೊಳ್ಳೋಣ ಬನ್ನಿ. ಸೊ ಹೇಗೆ ಮಾಡೋದು ನಾನು ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಬನ್ನಿ ಇದನ್ನೆಲ್ಲ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ ಪೌಡ್ರ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ.
ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಈ ಥರ ನಾವು ಒಟ್ಟಿಗೆ ಪೌಡ್ರನ್ನ ಒಂದೇ ಸಾರಿ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮಗೆ ಅದು ಒಂದಷ್ಟು ದಿನ ನಿಮಗೆ ಬರುತ್ತೆ. ನೀವು ನ್ಯಾಚುರಲ್ ಆಗಿ ಮಕ್ಳಿಗೆ ಮುಖಕ್ಕೆ ಅಂತ ಅಲ್ಲ, ಇದನ್ನು ಬಾಡಿ ಫುಲ್ಲು ಯೂಸ್ ಮಾಡ್ಬೋದು. ನಿಜವಾಗ್ಲೂ ಇದನ್ನು ನಾನು ಟ್ರೈ ಮಾಡಿ ನಿಮಗೆ ತೋರಿಸ್ತಾ ಇರೋದು. ಹೆಂಗೆ ಮಕ್ಕಳಿಗೆ ಒಂದು ಸ್ಕಿನ್ನು ಎಷ್ಟು ಸಾಫ್ಟಾಗಿ ಇರುತ್ತೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ. ಇಲ್ಲಿ ಬಾದಾಮಿನ ಮಿಸ್ ಮಾಡಿದ್ದೆ, ಸೊ ಬಾದಾಮಿ ಕೂಡ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಇದು ಸ್ವಲ್ಪ ಬೆಚ್ಚಗಾದರೆ ಸಾಕು, ಬಿಸಿ ಆಯಿತು ಅನ್ನಂಗಾದರೆ ಸಾಕು, ಇದೇನು ಫ್ರೈ ಮಾಡಬೇಕು ಅಂತ ಏನಿಲ್ಲ. ಸೊ ಇವಾಗ ಇದು ಬೆಚ್ಚಗಾಗಿದೆ, ಇದು ಸ್ವಲ್ಪ ಇವಾಗ ಇದನ್ನು ಆರ್ಲಿಕ್ಕೆ ಬಿಟ್ಬಿಟ್ಟು ಆನಂತರ ನಾವು ಗ್ರೈಂಡ್ರ್ ಮಾಡ್ಕೊಳ್ಳೋಣ. ಸೊ ಇವಾಗ ಇದಾಗಿದೆ, ಸ್ಟವ್ ಆಫ್ ಮಾಡ್ಕೋತೀನಿ, ಇದನ್ನು ಸ್ವಲ್ಪ ಆರಕ್ಕೆ ಬಿಡ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಬನ್ನಿ, ಇದು ತಣ್ಣಗಾಗಿದೆ, ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಫೈನಲ್ ಆಗಿ ಬಾತಿಂಗ್ ಪೌಡ್ರು ರೆಡಿ ಆಯಿತು. ಸಾರಿ, ನಾನು ಕಡಲೆಬೇಳೆ ಮಿಸ್ ಮಾಡಿದ್ದೆ, ಆಮೇಲೆ ನಾನು ಅದನ್ನು ಸೇರಿಸ್ಕೊಂಡೆ. ಸೊ ಕಡಲೆಬೇಳೆನೂ ಕೂಡ ಮೇನ್ ಇಂಗ್ರೀಡಿಯೆಂಟ್ಸ್ ಆಗುತ್ತೆ. ಇದನ್ನು ಇವಾಗ ನಾನು ಈ ರೀತಿ ಪೌಡ್ರ್ ಮಾಡಿ ಇಟ್ಟಿದ್ದೀನಿ. ಈಗ ಇದನ್ನು ಒಂದು ಕಂಟೈನರ್ಗೆ ಸ್ಟೋರ್ ಮಾಡ್ಕೊತೀನಿ. ಫ್ರೆಂಡ್ಸ್, ಇದನ್ನು ತುಂಬ ದಿನ ಇಟ್ಕೊಂಡು ಯೂಸ್ ಮಾಡ್ಬೋದು. ನಾನಂತೂ ಮಕ್ಕಳಿಗೆ ವಾರದಲ್ಲಿ 3 ದಿನ ನಾರ್ಮಲ್ ಸೋಪ್ ಯೂಸ್ ಮಾಡಿದ್ರೆ ವಾರದಲ್ಲಿ 3 ದಿನ ಈ ರೀತಿ ಒಂದು ಬಾತಿಂಗ್ ಪೌಡ್ರನ್ನ, ನ್ಯಾಚುರಲ್ ಆಗಿ ಮಾಡಿರೋಂತಹ ಹರ್ಬಲ್ ಬಾತಿಂಗ್ ಪೌಡ್ರನ್ನ ನಾನು ಯೂಸ್ ಮಾಡ್ತೀನಿ. ಇದು ಮಕ್ಳಿಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ. ಯಾಕೆಂದರೆ ಮಕ್ಳ ಸ್ಕಿನ್ ತುಂಬಾ ಒಂದು ಸೆನ್ಸಿಟಿವ್ ಇರುತ್ತೆ, ಯಾವುದು ಕೆಮಿಕಲ್ಲು ಅದೆಲ್ಲ ಹಾಕೋದ್ರಿಂದ ಅವ್ರ ಸ್ಕಿನ್ ಹಾಳಾಗ್ಬೋದು. ತುಂಬ ಎಂಥ ಚಿಕ್ಕ ಮಕ್ಕಳಾದರೂ ಕೂಡ ನೀವು ಇದನ್ನು ಹಾಕೋದ್ರಿಂದ ತುಂಬಾ ಬೆನಿಫಿಟ್ ಸಿಗುತ್ತೆ. ಸೊ ನೋಡಿ, ಈ ರೀತಿ ನಾನು ಮತ್ತು ನನ್ನ ತಂಗಿ ಮಕ್ಕಳು ಇಬ್ಬರಿಗೂ ಕೂಡ ಸೇರಿಸಿ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಜಾಸ್ತಿ ಆಗಿದೆ. ಸೊ ಈ ರೀತಿ ಸ್ಟೋರ್ ಮಾಡಿ ನಾನು ಇಟ್ಕೋತೀನಿ. ಸೊ ಫೈನಲ್ ಆಗಿ ಹರ್ಬಲ್ ಬಾತಿಂಗ್ ಪೌಡರ್ ರೆಡಿಯಾಗಿದೆ. ಸೊ ಫ್ರೆಂಡ್ಸ್, ಬನ್ನಿ, ಈಗ ನಾನು ಮತ್ತೊಂದು ಒಂದು ಹರ್ಬಲ್ ಆಯಿಲ್ hairoil ನ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಹರಳೆಣ್ಣೆ ಅಂತ ಏನು ಹೇಳ್ತೀವಿ ಅದು, ಮತ್ತು ಕೊಬ್ಬರಿ ಎಣ್ಣೆ, ಇಲ್ಲಿ ಬಾದಾಮಿ ಎಣ್ಣೆನ ಇಟ್ಕೊಂಡಿದ್ದೀನಿ. ಸೊ ಅಲ್ಲಿ ಬೇವಿನ ಎಲೆ ಆಗಲೇ ಹೇಳ್ತಾ, ಸಾರಿ, ಬೇವಿನ ಎಲೆ ಪೌಡರು. ಸೊ ನಿಮಗೆ ಎಲೆ ಸಿಕ್ಕಿದ್ರೆ ನೀವು ಎಲೆ ಕೂಡ ಉಪಯೋಗಿಸ್ಬೋದು. ಇಲ್ಲಿ ಚಕ್ಕೆ, ಲವಂಗ, ಮೆಂತ್ಯ, ಬೆಟ್ಟದ ನಲ್ಲಿಕಾಯಿ ಮತ್ತು ಈರುಳ್ಳಿ, ಇದು ಬಂದು ದಾಸವಾಳ ಎಲೆ, ಡ್ರೈ ಮಾಡಿರೋದು ದಾಸವಾಳ ಎಲೆ, ಇದು ಬಂದು ಕರಿಬೇವು. ಸೊ ಇಷ್ಟು ಇಂಗ್ರೀಡಿಯೆಂಟ್ಸು ನಿಮಗೆ ಆಲ್ಮೋಸ್ಟ್ ಎಲ್ಲ ಮನೇಲೇ ಸಿಗುವಂಥದ್ದು, ನ್ಯಾಚುರಲ್ ಆಗಿರೋಂಥದ್ದೇ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದು ತುಂಬ ಸಿಂಪಲ್ಲು, ಈಸಿಯಾಗಿ ಮಾಡ್ಕೊಬೋದು. ನಿಮಗೆ ಏರ್ ಫಾಲ್ ಆದರೆ, ಏರ್ ಗ್ರೋತ್ ಆಗಬೇಕಂದ್ರೆ ಇದು ತುಂಬಾ ಯೂಸ್ಫುಲ್ ಆಗೋಂಥ ಒಂದು ಆಯಿಲ್ ಅಂತಲೇ ಹೇಳ್ಬೋದು. ಸೊ ಬನ್ನಿ ಇವಾಗ ಅದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ಗೆ ನಾನು ಒಂದು ಪಾತ್ರೆ ಬಿಸಿ ಮಾಡಿಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಬಾದಾಮಿನ ಹಾಕೋತಾ ಇದ್ದೀನಿ, ಬಾದಾಮಿ ಎಣ್ಣೆನ. ಮತ್ತು ಇದಕ್ಕೆ ಸ್ವಲ್ಪ ಹರಳೆಣ್ಣೆ ಹಾಕೋತಾ ಇದ್ದೀನಿ. ಹರಳೆಣ್ಣೆ ಆಪ್ಷನಲ್ಲು, ನೀವು ಬೇಕಂದ್ರೆ ಹಾಕೋಬೋದು. ಕೆಲವರು ಹರಳೆಣ್ಣೆ ಅಂದರೆ ಇಷ್ಟಪಡಲ್ಲ, ಎಳ್ಳೆಣ್ಣೆ ಕೂಡ ಸ್ವಲ್ಪ ಹಾಕೋಬೋದು. ಬಾದಾಮಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆನ ನಾನು ಇದಕ್ಕೆ ಹಾಕಿದ್ದೀನಿ. ಇವಾಗ ಇದನ್ನು ನಾನು ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಡ್ತೀನಿ. ಸೊ ಮೂರು ಎಣ್ಣೆಗಳನ್ನು ನಾನು ಸ್ವಲ್ಪ ಬಿಸಿ ಮಾಡಿಕೊಂಡು ಆ ನಂತರ ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಹಾಕೋತೀನಿ. ಇದು ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರ್ತಾ ಇದೆ. ಇವಾಗ ನೋಡಿ, ಇದಕ್ಕೆ ನಾನು ಸ್ವಲ್ಪ ಚಕ್ಕೆನ ಹಾಕೋತೀನಿ, ಲವಂಗನ ಹಾಕ್ಕೊಂಡು ಇದಕ್ಕೆ ನಾನೀಗ ಮೆಂತ್ಯನ ಸೇರಿಸ್ಕೋತೀನಿ. ಇವಾಗ ಇದಕ್ಕೆ ನಾನು ಬೆಟ್ಟದ ನಲ್ಲಿಕಾಯಿನ ಹಾಕೋತಾ ಇದ್ದೀನಿ. ಸೊ ಬೆಟ್ಟದ ನಲ್ಲಿಕಾಯಿ, ಈರುಳ್ಳಿ ಇದೆಲ್ಲ ನಿಮಗೆ ಗೊತ್ತೇ ಇದೆ, ತುಂಬಾ ಒಳ್ಳೆಯದು ಏರ್ಗೆ. ಸೊ ಈರುಳ್ಳಿನ ಹಾಕ್ಕೊಂಡು ಸೊ ಫೈನಲ್ ಆಗಿ ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಮತ್ತು ದಾಸವಾಳ, ಒಣಗಿರೋ ದಾಸವಾಳ ಇದನ್ನು ಹಾಕೋತಾ ಇದ್ದೀನಿ. ಈ ಸ್ವಲ್ಪ ಒಂದು 3ರಿಂದ 5 ನಿಮಿಷ ಇದನ್ನು ಬೇಯಕ್ಕೆ ಬಿಟ್ಬಿಟ್ಟು, ಸೊ ಇವಾಗ ಅದು ಬೆಂದಿದ್ದಾಗಿದೆ, ಒಂದು 5 ನಿಮಿಷ ಬೆಂದಿದ್ದಾಗಿದೆ. ಸ್ಟವ್ ಆಫ್ ಮಾಡಿ ನಂತರ ನಾನು ಬೇಕಂದರೆ ನೀವು ಬೇವಿನ ಎಲೆ ಕೂಡ ಹಾಕೋಬೋದು, ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ನಾನು ಪೌಡ್ರ್ ಇತ್ತು, ಸೊ ಪೌಡ್ರನ್ನೇ ಹಾಕೋತಾ ಇದ್ದೀನಿ. ಸೊ ಫೈನಲ್ ಆಗಿ ಇದು ರೆಡಿ ಆಗಿದೆ ಫ್ರೆಂಡ್ಸ್. ಇದನ್ನು ಈ ರೀತಿ ನೀವು ಮಾಡಿಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡು ಇದನ್ನು ನೀವು ಉಪಯೋಗಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಇದನ್ನು ಇಮಿಡಿಯೇಟು ಯಾವಾಗ ಬೇಕು ಅವಾಗ ಕೂಡ ಮಾಡ್ಕೋಬೋದು. ಇಲ್ಲ ಅಂದರೆ ಟೈಮ್ ಇಲ್ಲ, ಈ ಥರ ಸ್ಟೋರ್ ಮಾಡಿಕೊಂಡು ನೀವು ರೆಡಿ ಮಾಡಿ ಇಟ್ಕೊಂಡು ಉಪಯೋಗಿಸ್ಬೋದು ಫ್ರೆಂಡ್ಸ್. ಇಮಿಡಿಯೇಟ್ ಕೂಡ ಉಪಯೋಗಿಸ್ಬೋದು. ಇದನ್ನು 24 ಅವರ್ಸ್ ಇದನ್ನು ಅದು ನೆನ್ಲಿಕ್ಕೆ ಬಿಟ್ಟು ಆಮೇಲೆ ಶೋಧಿಸ್ಕೊಂಡು ಅದನ್ನು ಉಪಯೋಗಿಸ್ಕೊಂಡ್ರೆ ಅದು ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಇದನ್ನು 24 ಅವರ್ಸ್ ಇದನ್ನು ಬಿಟ್ಬಿಡ್ತೀನಿ ಹಾಗೇನೆ. ಇದನ್ನು ನಾಳೆ ಶೋಧಿಸಿ ಒಂದು ಬಾಟಲ್ಗೆ ಇಟ್ಕೊಂಡು ಒಂದು ಮಂತು ಅಥವಾ 1.5 ತಿಂಗಳು ಆ ಥರ ಇದನ್ನು ಉಪಯೋಗಿಸ್ಕೋತೀನಿ. ಸೊ ಇವಾಗ ರೆಡಿ ಆಗಿದೆ, ಇಲ್ಲಿ ನೋಡ್ಬೋದು ನೀವು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನನ್ನ ಒಂದು ಹರ್ಬಲ್ hairoil ಮತ್ತೆ ಹರ್ಬಲ್ ಬಾತಿಂಗ್ ಪೌಡರ್ ರೆಡಿ ಆಯಿತು. ಸೊ ಇದನ್ನ ನಾನು ಒಂದು 24 ಅವರ್ಸ್ ಆಗಲೇ ಹೇಳ್ದಾಗೆ ನಾನು ಹಾಗೆ ಬಿಟ್ಟು ಆಮೇಲೆ ಶೋಧಿಸ್ಕೋತೀನಿ. ಇದು ಬಾತಿಂಗ್ ಪೌಡರ್ ಕೂಡ ರೆಡಿ ಆಯಿತು. ಇದು ಬಂದು ಶೀಗೆಕಾಯಿ ಪೌಡರ್ ರೆಡಿ ಮಾಡೋಣ ಅಂತ ಹೇಳಿ ಒಂದು 35 ಥರ ಹರ್ಬ್ಸ್ನ ನಾನು ಬುಕ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇದನ್ನ ಇವತ್ತು ಮಾಡಲ್ಲ, ಇನ್ನೊಂದು ದಿನ ನಾನು ಮಾಡ್ಕೋತೀನಿ. ಇದು ಅಷ್ಟೇ ನ್ಯಾಚುರಲ್ ಆಗಿರುತ್ತೆ. ಇದಕ್ಕೆ ಮೆಂತ್ಯ ಮತ್ತು ದಾಸವಾಳ ಎಲ್ಲಾನು ಕೂಡ ಹಾಕಿ ನಾನು ಹೆಸರು ಕಾಳೆಲ್ಲ ಹಾಕಿ ತಲೆದು ಶಿಗೆಕಾಯಿ ಪೌಡರ್ನ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಆದಷ್ಟು ಈ ರೀತಿ ನಾನು ನ್ಯಾಚುರಲ್ ಆಗಿ ನಾನು ಪ್ರಾಡಕ್ಟ್ನ ಮನೇಲೇ ರೆಡಿ ಮಾಡ್ಕೋತೀನಿ. ಇದನ್ನ ಒಂದು ದಿನ ಟೈಮ್ ಕೊಟ್ಟು 1 ಅವರ್ 2 ಅವರ್ ಇದು ರೆಡಿ ಮಾಡಿ ಇಟ್ಕೊಬಿಡ್ತು ಅಂದರೆ ತಿಂಗಳ ಪೂರ್ತಿ ಇದನ್ನ ಆರಾಮ್ಸೆ ಉಪಯೋಗಿಸ್ಕೋಬೋದು. ಸೊ ಇವತ್ತಿನ ಒಂದು ಲಾಗ್ ನಿಮಗೆ ಸ್ವಲ್ಪ ಕೂಡ ಉಪಯೋಗ ಆಯಿತು ಅಂತ ಅನ್ಕೋತೀನಿ. ಸೊ ಪ್ಲೀಸ್ ಈ ಒಂದು ಲಾಗು ನಿಮಗೆ ಉಪಯೋಗ ಆಗಿದ್ರೆ, ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. Bye.